ಮಾಡಬೇಕು ಅಂತ ಅಪೇಕ್ಷೆ ಇಟ್ಟಿರ್ತಕ್ಕಂಥ ಯೋಗ್ಯರನ್ನ ಗುರುತಿಸೋದ್ರಲ್ಲಿ ಇವತ್ತಿನ ಚುನಾವಣೆ ವ್ಯವಸ್ಥೆ ಹದಗೆಟ್ಟಿದೆ. ಅದರಲ್ಲೂ ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಅಂತ ಬಂದಾಗ ಪ್ರಾದೇಶಿಕ ಶಕ್ತಿಗಳು ಸದ್ದೇ ಮಾಡಲ್ಲ ಅಂತ ಹೇಳ್ದ ಹೇಳುವಂಥ ಜನಗಳನ್ನ ಆಯ್ಕೆ ಮಾಡುವಂಥ ವ್ಯವಸ್ಥೆ ಆಗಿದೆ. ಈ ನಾಡಿಗೆ ಬರ ಪೀಡಿತ ಪ್ರದೇಶ, ಬ- ಬಡ ಪೀಡಿತ ವ್ಯವಸ್ಥೆ ಬಂದಾಗ, ಪ್ರವಾಹ ಬಂದಾಗ ಆಗಿರ್ಲಿ, ಇಲ್ಲ ನಮ್ಮ ಭಾಷೆಗೆ ಅನ್ಯಾಯ, ನಾವು ಇವತ್ತು ಈ ನಾಡು ಇವತ್ತು ಕಂಡಿಲ್ಲ. ಯಾಕಂದ್ರೆ ಯಾರು ಸಹ ಗಡಿ ವಿಷಯಕ್ಕೆ ಚರ್ಚೆ ಎತ್ತಲ್ಲ, ಭಾಷೆಗೆ ಚರ್ಚೆ ಎತ್ತಲ್ಲ, ಪ್ರವಾಹ ಬಂದಾಗ ಧ್ವನಿ ಎತ್ತಿ ಮಾತಾಡೋದಿಲ್ಲ. ಇಂಥ ವ್ಯವಸ್ಥೆಯಲ್ಲಿ ನಾಡಿಗೆ, ಯಾಕಂದ್ರೆ ಕರ್ನಾಟಕದ ಪರ ಚಿಂತೆ ಮಾಡ್ತಕ್ಕಂಥ ಒಬ್ಬ ಸಂಸದರಾದ್ರೂ ನಮಗೆ ಇರಬೇಕು ಪ್ರಾದೇಶಿಕತೆ ಬಗ್ಗೆ ಮಾತಾಡೋದಕ್ಕೆ. ಅದರಲ್ಲೂ ಮುಖ್ಯವಾಗಿ ಕನ್ನಡಿಗರಿಗೆ ಉದ್ಯೋಗ. ಇವತ್ತಂತೂ ತಮ್ಗೆ ಗೊತ್ತಿದೆ ಎಲ್ಲ ಕಡೆ ಉತ್ತರ ಭಾರತೀಯರ ಪ್ರಭಾವ ಹೇಗಿದೆ ಅನ್ನೋದಕ್ಕೆ. ಏನಾದರೂ ಕರ್ನಾಟಕ ಭಾರತದ ವ್ಯವಸ್ಥೆಯಲ್ಲಿ ಇದೆಯಾ ಅಂತಕ್ಕಂಥ ಅನುಮಾನ ಕಾಡುತ್ತೆ. ಇವ್ರಿಗೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳು ಬೇಕು, ಅತಿ ಹೆಚ್ಚು ಸಂಸದರು ಅವ್ರ ಪರವಾಗಿ ಧ್ವನಿಯನ್ನು ಬಿಟ್ಟು ಇವತ್ತು ಪ್ರಾದೇಶಿಕ ಭಾಷೆಗಳನ್ನ ಕೊಂದಾಕುವಂತ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇರೋದು, ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡದಲೇ ಇರ್ತಕ್ಕಂಥದ್ದು. ಇವತ್ತು ಎಲ್ಲಾ ಕ್ಷೇತ್ರಗಳು, ಬ್ಯಾಂಕಿಂಗ್ ಆಗಿರ್ಬೋದು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ಎಲ್ಲ ಕಡೆ ಬೇರೆಯವ್ರನ್ನ ತಂದು ತುಂಬ, ರೈಲ್ವೆ ಆಗಿರ್ಬೋದು, ಎಲ್ಲ ಕಡೆ ಬೇರೆಯವ್ರನ್ನ ತಂದು ತುಂಬುವಂತ ವ್ಯವಸ್ಥೆ ಇವತ್ತು ನಾವು ಕಣ್ಣೆದುರು ಕಂಡಿದ್ದೀವಿ. ಈ ನಿಟ್ಟಿನಲ್ಲಿ ನಿಜವಾಗ್ಲೂ, ಯಾಕಂದ್ರೆ ಏನೇ ತೊಂದರೆ ಆದ್ರೂ ಧ್ವನಿ ಎತ್ತಿ ಬರ್ತಕ್ಕಂಥವ್ರು ಕನ್ನಡ ಪರ ಹೋರಾಟಗಾರರು. ಅದರಲ್ಲೂ ನಮ್ಮ ಹಿರಿಯ ಚೇತನ ವಾಟಾಳ್ ನಾಗರಾಜ್ ಅವರು ಈ ನಾಡಿಗೆ ಯಾವುದೇ ರೀತಿ ಅನ್ಯಾಯ ಆದ್ರೂ ಅದಕ್ಕೊಂದು ದೊಡ್ಡ ಧ್ವನಿ ಕೊಟ್ಟು ಸ್ವಲ್ಪ ಮಟ್ಟಿಗೆ ಈ ನಾಡು.
ಕರ್ನಾಟಕ ರಾಜ್ಯ, ದೇಶ ಲೋಕಸಭಾ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ನಡೀಲೇಬೇಕು, ಐದು ವರ್ಷಕ್ಕೊಂದ್ಸಾರಿ ನಡೀಬೇಕು. ಕರ್ನಾಟಕದಲ್ಲಿ ಯಾರು ಲೋಕಸಭೆಗೆ ಹೋಗಬೇಕು? ಸಮಗ್ರ ಕರ್ನಾಟಕದ ಬಗ್ಗೆ ಚಿಂತನೆ ಮಾಡಿ, ಹೋರಾಟ ಮಾಡಿ ಮಾತನಾಡ್ತಕ್ಕಂಥ ಅವರು ಲೋಕಸಭೆಗೆ ಹೋಗಬೇಕು. ಇದುವರೆಗೂ ಯಾರು ಮಾತಾಡಲಿಲ್ಲ, ಒಬ್ಬರೂ ಮಾತಾಡಲಿಲ್ಲ. ರಾಜ್ಯದ ಅನೇಕ ಸಮಸ್ಯೆಗಳ ಬಗ್ಗೆ ಒಬ್ಬರು ಮಾತಾಡಲಿಲ್ಲ. ಈಗ ಮತ್ತೆ ಹೊರಡೋದಕ್ಕೆಲ್ಲ ಅಣಿ ಆಗ್ತಾ ಇದ್ದಾರೆ, ಇವರು ಮಾತನಾಡಲ್ಲ. ಇದನ್ನು ನೋಡಿದಾಗ ನೋವಾಗಿದೆ. ಅದಕ್ಕಾಗಿ ನಾನು ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕದ ಅಭ್ಯುದಯಕ್ಕಾಗಿ ಲೋಕಸಭೆಯಲ್ಲಿ ಹೋರಾಟ ಮಾಡೋದಕ್ಕೆ ಕನ್ನಡದ ಪರವಾಗಿ ನಾಳೆ ನಾನು ನಾಮಪತ್ರವನ್ನು ಒಂದೂವರೆ ಗಂಟೆಗೆ ಸಲ್ಲಿಸ್ತಾ ಇದ್ದೇನೆ, ವಿನೂತನವಾಗಿ, ವಿಶೇಷವಾಗಿ.